ಈ ಒಂದು ವಿಡಿಯೋ ಸ್ಪೀಡ್ ಆ್ಯನಿಮೇಷನ್ ವಿಡಿಯೋ ಇರುತ್ತೆ. ಮುಂದೆ ಒಂದು ಸಲ ಸಾಂಗ್ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಡೆಮೋ ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಭಾರ ಗೆಳತಿ ಹೋಳಿ ಹುಣ್ಣಿಮೆಗಿ ಹತ್ತಿ ಒಂದ್ ಸಂಬರ ಬಸ್ಸಿಗಿ, ಕಾಯ್ಕೋತ ಕುಂತೀನಿ ಬಂದ ಬಸ್ ಸ್ಟ್ಯಾಂಡಿಗೆ.
ನಾನು ಈ ಒಂದು ವಿಡಿಯೋದ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇವಾಗ ಮೊದಲನೇದಾಗಿ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಇಲ್ಲಿ ನನ್ನ ಐಡಿ ಇರುತ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ವೀಡಿಯೋ ಇಲ್ಲಿರುತ್ತಲ್ಲ, ಇದ್ರ ಕಡೆ ಕಾಣಿಸ್ತಾ ಇದೆ ಮೋರ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಇದೇ ಥರ ಲಿಂಕ್ನು ಹಾಕಿರ್ತೀನಿ, ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಇದೇ ಥರ ಎಲ್ಲ ವಿಡಿಯೋನೂ ಹಾಕಿರ್ತೀನಿ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಇರ್ತಾರೆ, ಅದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇನ್ನು ಮುಂದೆ ಸ್ವೈಪ್ ಮಾಡಿ. ಫ್ರೆಂಡ್ಸ್, ಈ ಸಾಂಗ್ ಬಂದುಬಿಟ್ಟು ನನಗೆ ಸೆಂಡ್ ಮಾಡಿದರು. ನಾನು ಸಾಂಗ್ ಕೊಟ್ಟಿರಲ್ಲ, ಯಾಕಪ್ಪ ಅಂತಂದರೆ ಸಾಂಗ್ ಕೊಟ್ಟಿದ್ದರೆ ನಿಮಗೆ ವೀಡಿಯೋ ಇಂಪೋರ್ಟ್ ಆಗೋಲ್ಲ. ಅದಕ್ಕೋಸ್ಕರ ನಿಮಗೆ ಏನಾದರೂ ಸಾಂಗ್ ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇದಾಗಿ ಹಾಕಿಬಿಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ತೆಕ್ಕೊಳ್ಳಿ. ಇವಾಗ ನೋಡಿ ಯಾವ ಥರಪ್ಪ ಅಂತಂದರೆ, ಇವಾಗ ನಾನೊಂದು ಸಾಂಗ್ ಹಾಕ್ಕೊಳ್ಕೊತೀನಿ. ಅದಕ್ಕೆ ಸಾಂಗ್ ಇಲ್ಲ, ಸಾಂಗ್ ಹಾಕ್ಕೊಳ್ಬೇಕು ನಾವೇ. ಈಗ ಕಾಣಿಸ್ತಲ್ಲ, ಫೋಟೋ ಮೇಲೆ ಓಕೆ ಮಾಡ್ಕೊಳ್ಳಿ. ಕಲರ್ ಮತ್ತು ಫಿಲ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಫೋಟೋನ ಜಸ್ಟ್ ಯಾವ ಥರ ಅಂತಂದರೆ ನಿಮಗೆ ಇಷ್ಟ ಇಲ್ಲ ಅಂದರೆ ರೀಪ್ಲೇಸ್ ಮಾಡ್ಕೊಳ್ಬೋದು ಬೇರೆ ಫೋನ್ ಫೋಟೋ. ನಾನು ಇವಾಗ ಒಂದು ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ, ಈ ಥರ ಚೇಂಜ್ ಮಾಡ್ಕೊಳ್ಬೋದು.
ನೆಕ್ಸ್ಟ್ ಏನಪ್ಪ ಅಂತಂದರೆ, ಇದೇ ಥರ ಯಾವ ಥರ ಕ್ರಿಯೇಟ್ ಮಾಡ್ಬೇಕಪ್ಪ ಅಂದರೆ, ನಿಮಗೆಲ್ಲ ಮೊದಲನೇದಾಗಿ ಹೇಳಿರ್ತೀನಿ. ಜಸ್ಟ್ ಏನಿಲ್ಲ, ಒಂದು ಫೋಟೋ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇಲ್ಲೊಂದು ಬೀಟ್ ಮಾರ್ಕ್ ಕೊಟ್ಟು ಈ ಥರ ಹೇಳ್ಕೊಳ್ಳಿ. ಇಲ್ಲಿ ಮುಂದೆ ಈ ಥರ ಹೇಳ್ಕೊಳ್ಳಿ. ಇಷ್ಟೇ ಇರೋದು. ಜಸ್ಟ್ ಒಂದು ನಿಮಿಷದಲ್ಲಿ ಮಾಡ್ಬೋದು ಈಸಿಯಾಗಿ ಈ ಥರ. ಇದು ಎಫೆಕ್ಟ್ ಬೇರೆ ಐತಿ, ಇಲ್ಲಿನೂ ಬೇರೆ ಐತಿ. ನೀವೇನಾದರೂ ಕಲರ್ ಬೇಡಪ್ಪ ಅಂತಂದರೆ ಈ ಥರ ಆಫ್ ಮಾಡ್ಕೊಳ್ಬೋದು. ನಿಮಗೇನು ಈ ಥರ ಇರುತ್ತೆ, ಆನ್ ಮಾಡ್ಕೊಳ್ತೀನಿ ಇವಾಗ ನಾನು. ನನಗೆ BGM ಮಾತ್ರ ತುಂಬ ಇಷ್ಟ ಆಗೈತೆ ಈ ಒಂದು ಕಲರ್ ಫಾಂಟ್ಸ್ ಎಲ್ಲ, ಅದಕ್ಕೋಸ್ಕರ ಮಾಡಿದ್ದೀನಿ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಐತೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ವಿಡಿಯೋನ ಡೌನ್ಲೋಡ್ ಹಾಕ್ಬೋದು, ಫುಲ್ ಕ್ವಾಲಿಟಿ ಬರುತ್ತೆ. ಅದು 1080 ಹಾಕ್ಕೊಳ್ಳಿ. Thank you friends.